Hi friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಮಕ್ಕಳು ಇನ್ನೂ ಮಲಗಿದ್ದಾರೆ. ಸೊ ಅವ್ರಿಗೆ ಇವಾಗ ಸ್ವಲ್ಪ ಕಾಫಿ ಮಾಡಿದೆ. ಇವತ್ತು ಮಗನ ಬಾಕ್ಸಿಗೆ ಪೂರಿ ಮಾಡು ಅಂತ ಹೇಳ್ತಾ ಇದ್ದ. ಸೊ ಪೂರಿ ಹಿಟ್ಟು ಕಲಸಿಟ್ಟಿದ್ದೀನಿ. ಇವಾಗ ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಪೂರಿಗೆ ಸುಮ್ಮನೆ ತರಕಾರಿ ಸ್ವಲ್ಪ ಗೊಜ್ಜು ಮಾಡ್ತೀನಿ ಅಷ್ಟೇ. ಇಬ್ಬರು ಮಕ್ಕಳಿಗೆ ಪೂರಿ ಅಂದರೆ ಇಷ್ಟ, ರೈಸ್ ಐಟಮ್ಸ್ ತಿನ್ನೋದೇ ಇಲ್ಲ. ಸೊ ನನಗೆ ಪೂರಿ ಅಂದರೆ ಆಗಲ್ಲ, ಮಗನಿಗೋಸ್ಕರ ಮಾಡ್ತೀನಿ ಅಷ್ಟೇ. ಅವ್ರು ಎದ್ದೇಳೋಷ್ಟೊತ್ತಿಗೆ ಕಸ ಎಲ್ಲ ಗುಡಿಸಿ ಬಾಕ್ಸಿಗೆಲ್ಲ ರೆಡಿ ಮಾಡಿ ದಿಶುನ ಎಬ್ಬಿಸ್ಬೇಕು. ಎದ್ಮೇಲೆ ಒಂದು ಸ್ವಲ್ಪ ಹಾರ್ಲಿಕ್ಸು ಬಿಸ್ಕೆಟು ತಿಂತಾನೆ, ಇಲ್ಲಾಂದರೆ ಲೇಟಾಗಿ ಎಬ್ಬಿಸ್ಬಿಟ್ರೆ ಹಾಗೆ ಊಟ ಇಲ್ಲದೆ ಹೋಗ್ತಾನೆ. ದಿಶು ಸ್ಕೂಲ್ ಬಸ್ ಟೈಮ್ ಆಗಿಬಿಟ್ಟಿತ್ತು. ಸೊ ಹಾಗೆ ಕಳಿಸ್ಬಿಟ್ಟು ಬಂದೆ. ಮಗನಿಗೆ ಒಂದು 3 ಪೂರಿ ಮಾತ್ರ ಮಾಡಿದ್ದೆ, ಮಗನಿಗೆ ಕೊಟ್ಬಿಟ್ಟು ಬಂದೆ. ಸೊ ಈ ಮಗನಿಗೆ ಇವಾಗ ಮಾಡಬೇಕು. ಹಾಗೆ ಮನೇಲಿ ಗೀಝರ್ ಬೇರೆ ಕೆಟ್ಟೋಗಿದೆ, ಮತ್ತು ಸೋಲಾರು ಏನೋ ಆಗಿದೆ, ನೀರೇ ಬರ್ತಾಯಿಲ್ಲ ರೂಮಲ್ಲಿ. ಸೊ ಅದಕ್ಕೆ ನೀರು ಕಾಯಿಸ್ತಾ ಇದ್ದೀನಿ. ಹಸ್ಬೆಂಡ್ಗೆ ನೀರು ಕೊಟ್ಟು ಸ್ನಾನ ಮಾಡಿಕೊಂಡ್ರು. ಇವತ್ತು ಗುರುವಾರ ಗುರು ಪೂರ್ಣಿಮಾ ಇದೆ. ಸೊ ನಾನು ಉಪವಾಸ ಇರ್ತೀನಿ. ನಾನು ತಲೆ ಸ್ನಾನ ಎಲ್ಲ ಮಾಡಿ ದೇವಸ್ಥಾನಕ್ಕೆ ಹೋಗ್ಬೇಕೀಗ. ಇದು ನಮ್ಮ ಮನೆ ಹತ್ರನೇ ಇರೋದು ಸಾಯಿಬಾಬಾ ದೇವಸ್ಥಾನ. ಚಿಕ್ಕದಾಗಿ ಹಿಂದೆ ಇದೆ ದೇವಸ್ಥಾನ. ಹಿಂದೆ ಕನ್ವೆನ್ಷನ್ ಹಾಲ್ ಅಂತ ಇವಾಗ ಇವಾಗ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಲಾಸ್ಟ್ ಇಯರ್ ಎಲ್ಲ ಬರೀ ದೇವಸ್ಥಾನ ಇತ್ತು. ಸೊ ಗುರು ಪೂರ್ಣಿಮಾ ದಿನ ಇಲ್ಲಿ ಊಟ ಎಲ್ಲ ಇರುತ್ತೆ. ಸೊ ಇವಾಗ ರೆಡಿಯಾಗಿ ಹೋಗ್ಬೇಕು. ಇಲ್ಲಿಂದಾನೇ ಕಾಣುತ್ತೆ ನೋಡಿ, ನಮ್ಮ ಮನೆಯಿಂದನೇ. ಜಸ್ಟ್ ನಮ್ಮ ದಿಶು ಸ್ಕೂಲ್ ಬಸ್ ಬರೋದೇ ಅಲ್ಲೇ ಮೇನ್ ರೋಡಲ್ಲೇ. ಇನ್ನೇನು 12 o'clock ಆಗ್ತಾ ಬಂತು. ಕೆಳಗೆ ಹೋಗ್ತಾ ಇದ್ದೀನಿ ಲಿಫ್ಟಲ್ಲಿ. ದಿಶು ಕರ್ಕೊಂಬಂದ್ಬಿಟ್ಟು ಮನೆಗೆ ಬಂದು ಸ್ನಾನ ಎಲ್ಲ ಮಾಡಿಸಿ ಮಕ್ಕಳಿಗೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. 12 o'clock ಅಷ್ಟೊತ್ತಿಗೆಲ್ಲ ಪೂಜೆ ಮುಗೀತು. ಇವಾಗ ಆಲ್ರೆಡಿ ಪ್ರಸಾದ ಸ್ಟಾರ್ಟ್ ಆಗಿದೆ. ಮಕ್ಕಳಿಗೂ ಇಬ್ಬರಿಗೂ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬಂದೆ. ಆ ದೇವಸ್ಥಾನ ನಮಸ್ಕಾರ ಮಾಡಿಬಿಟ್ಟು ಸ್ವಲ್ಪ ಒಳಗಡೆ ಹೋಗಿ ಹುಂಡಿಗೆ ಕಾಣಿಕೆ ಎಲ್ಲ ಹಾಕ್ಬಿಟ್ಟು ಬಂದು ಊಟ ಮಾಡಬೇಕು.
ತಿನ್ಬ ದಿಶು. ತಿನ್ನು.
ಹಾ, ಮಾಡು.
ತಿನ್ನು.
ಹಾಂ, ಬಿಸ್ಕೆಟಲ್ಲಿ ಊಟ ಕೊಡ್ತಾರಲ್ಲ.
ಎಕ್ಸಾಕ್ಟ್ಲಿ 1 o'clock ಹೋಗಿದ್ವಿ, ತುಂಬಾ ರಶ್ ಇತ್ತು.
ನಮ್ಮ ಬಾರುವ
ನಮ್ಮ ಚಿಂಟುಗಂತ ಹಾಕಿಸ್ಲಿಲ್ಲ, ದಿಶಿ ಸ್ವಲ್ಪ ಹಾಕಿಸ್ದೆ. ಚಿಂಟು ನನಗೂ ಅಂತ ಇದ್ದ, ಇದನ್ನೇ ಕೊಟ್ಟೆ. ಚೇರ್ ಇತ್ತು ಆ ಕಡೆ ಈ ಕಡೆ ಕುತ್ಕೊಂಡು ಊಟ ಮಾಡೋಕ್ಕೆ ಸರಿ ಅನ್ನಿಸ್ಲಿಲ್ಲ ಮಕ್ಕಳು ಕರ್ಕೊಂಡು. ಸೊ ಈ ಥರ ಎಲ್ಲ ಜನ ಇದ್ದರು. ನಮ್ಮ ಮನೆಯಲ್ಲೇ ಮುಂದೆ ಇತ್ತಲ್ವ, ಸೊ ವಾಕ್ ಹೋಗಿ ಮನೆಯಲ್ಲೇ ಊಟ ಮಾಡೋಣ ಅಂತ ಬಂದ್ವಿ.
ತಿನ್ನಿ. ಚೆನ್ನಾಗೈತಾ?
ನಮ್ಮ ಹಸ್ಬೆಂಡು ಇವತ್ತೇನೋ ಕೆಲಸದಲ್ಲಿ ಬ್ಯುಸಿ ಇದ್ದರು, ನಾನು ಸ್ನಾನ ಮಾಡಿಲ್ಲ, ನನಗೂ ಒಂದು ತೊಗೊಂಬಂದ್ಬಿಡು ಅಂತ ಹೇಳಿದರು. ಸೊ ಅವ್ರಿಗೂ ಒಂದು ತೊಗೊಂಬಂದು ಅಲ್ಲಿ ಕಂಪ್ನೀಲಿ ಕೂತಿದ್ರು, ಅಲ್ಲೇ ಕೊಟ್ಟೆ.
ನನಗೆ ಹಚ್ಚೇ ಇಲ್ಲ ಅದನ್ನ ಬ್ಲ್ಯಾಕ್ ಕಲರು.
ಇವ್ರಿಗೆ ಕಂಪ್ನೀಲಿ ತಿನ್ನೋಸೋಣ ಅಂದ್ಕೊಂಡೆ.
ಎಲ್ಲಿ ಹೆಚ್ಚಿಸ್ಕೊಂಬಂದೆ ರೌಂಡ್ ಅಪ್ಪಾಗ?
ಮತ್ತು ಯಾರೋ ಕಂಪ್ನಿಗೆ ಯಾರೋ ವಿಸಿಟರ್ಸ್ ಬರ್ತಾರೆ ಹೋಗು ಮೇಲೆ ಅಂದರು. ಸೊ ಮನೆಗೆ ಬಂದು ಮಕ್ಕಳಿಗೆಲ್ಲ ಹೊಟ್ಟೆ ತುಂಬ ಊಟ ಮಾಡಿಸ್ದೆ.
ಇವನ್ಗಂತೂ ಈ ಕೊತ್ತಿರಮ್ಮಗೆ ಏನೂ ಹಚ್ಚಿಲ್ಲ. ಮಮ್ಮಿಗೆ.
ಮಕ್ಕಳಿಗೆಲ್ಲ ಊಟ ಮಾಡಿಸಿ ನಾನು ಊಟ ಮಾಡಿಬಿಟ್ಟು ಇವತ್ತು ಉಪವಾಸ ಅದನ್ನೇ ಪ್ರಸಾದನೇ ತಿನ್ಕೊಂಡೆ. ಸ್ವಲ್ಪ ಹೊತ್ತು ಮಲಗಿದ್ವಿ, ನಾನು ಮಲಗಿದ್ದೆ. ಮತ್ತು ಸಾಯಂಕಾಲ ಇದ್ದರೆ ಬೇಜಾರಾಗುತ್ತೆ ಆಟ ಆಡೋಕ್ಕೆ ಅಂತ ಅಂತ ಇದ್ದರು. ಸೊ ಪಾರ್ಕಿಗೆ ಹೋಗೋಣ ಅಂತ ಮಾಮೂಲಿ ನಾವು ರೆಗ್ಯುಲರಾಗಿ ಹೋಗೋ ಪಾರ್ಕಿಗೆ ಕರ್ಕೊಂಡು ಹೋದೆ.
ತಮ್ಮ ಎಲ್ಲಿ? ಚಿಂಟು.
ಅಲ್ಲಿ ಸ್ವಲ್ಪ ಪಾರ್ಕಲ್ಲಿ ಆಟ ಆಡ್ತಾ ಇದ್ದಾರೆ. ಇಲ್ಲಿ ಆಟ ಆಡಿಸ್ಬಿಟ್ಟು ಹಾಗೆ ಲೈಟಾಗಿ ಏನು ಸ್ನ್ಯಾಕ್ಸ್ ಏನಾದ್ರು ಇಲ್ಲ ಹಸ್ಬೆಂಡ್ಗೆ ಏನಾದ್ರು ತೊಗೊಂಡ್ಬಿಟ್ಟು ಹೋಗಬೇಕು. ನಾನು ನೈಟ್ ಊಟ ಮಾಡಲ್ಲ, ಏನು ಅಡುಗೆ ಮಾಡಲ್ಲ ಇವತ್ತು.
ಹೇಯ್, ಯಾಕೆ?
ಈಗಿನ ಕಾಲದಲ್ಲಿ ಮಕ್ಕಳಿಗಂತೂ ಫಿಸಿಕಲ್ ಆ್ಯಕ್ಟಿವಿಟಿ ತುಂಬಾ ಕಡಿಮೆ ಆಗ್ತಾ ಇದೆ ಮೊಬೈಲ್ ಬಳಕೆಯಿಂದಾಗಿ.
ನೋಡಿದ್ರೆ ಏನಾಯ್ತು?
ಸೊ ನಮ್ಮ ಮೊಬೈಲ್ ಅವಾಯ್ಡ್ ಮಾಡಬೇಕು ಅಂತ ಆಲ್ಮೋಸ್ಟ್ ಇವ್ರನ್ನ ಪಾರ್ಕಿಗೆಲ್ಲ ಕರ್ಕೊಂಬರೋಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ. ಸ್ವಲ್ಪ ದೂರನೇ ಇದೆ, ಪರವಾಗಿಲ್ಲ.
ಬೇಗ ತಿನ್ಕೊಳ್ರಿ, ಆಟ ಆಡ್ರಿ, ಮನೆಗೆ ಹೋಗಿ ತಿನ್ನೋರಂತೆ ದಿಶು.
ಈ ಪಾರ್ಕಲ್ಲಿ ಬಂದರೆ ಮೊಬೈಲ್ ಕೇಳಲ್ಲ, ಚೆನ್ನಾಗಿ ಆಟ ಆಡ್ತಾರೆ. ಆಲ್ಮೋಸ್ಟ್ 6:37 ಆಗ್ತಾ ಬಂತು. ಸೊ ಹಸ್ಬೆಂಡ್ ಬರಲಿಲ್ಲ, ಏನೋ ವರ್ಕ್ ಮಾಡ್ತಾಯಿದ್ರು, ಮನೇಲಿ ಸ್ವಲ್ಪ ಕೆಲಸ ಇತ್ತು. ಸೊ ಹಾಗಾಗಿ ಹಿಂದಿ ಹುಡುಗ ಬಂದ, ಪಿಕಪ್ ಮಾಡ್ಕೊಂಡು ಹೋಗೋಣ ಅಂತ ಒಂದು ಫ್ರೈಡ್ ರೈಸ್ ತೊಗೊಂಬ ಮತ್ತು ಗೋಬಿ ಮಂಚೂರಿ ತೊಗೊಂಬ ಅಂದರು, ತೊಗೊಂಡು ಹೋಗ್ತಾ ಇದ್ದೀನಿ. ಮನೆಗೆ ಹೋಗ್ತಾ ಇದ್ವಿ, ಇನ್ನೇನು ಮನೆ ಹತ್ರ ಇದ್ವಿ, ಪೆಟ್ರೋಲ್ ಖಾಲಿ ಆಯಿತು. ನಾನು ನನ್ನ ಚಿಕ್ಕ ಪಾಪನ ನಡ್ಕೊಂಬಂದ್ವಿ. ಪಾಪ ನಮ್ಮ ಫ್ಯಾಕ್ಟ್ರಿ ಹುಡುಗ ದಿಶನ್ ತಳ್ಕೊಂಡು ಹೋಗ್ತಾ ಇದ್ದಾನೆ.
ಹಿಂಗೆ ನೀನ್ ಬೇಡಪ್ಪ. ಏ ಜಿಪ್ಪು ಜಿಪ್ಪು.
ಸೊ ಮನೇಲಿ ಏನು ಕೆಲಸ ಮಾಡಿಸ್ತಾ ಇದ್ದ ಅಂದರೆ ಹಸ್ಬೆಂಡು ಸ್ವಲ್ಪ ವರ್ಕು. ನಮ್ಮ ಮನೇಲಿ ದೇವ್ರ ಮನೆ ಮುಂದೆ ಈ ಥರ ಬಿಟ್ಟಿದ್ರು, ಅದೆಲ್ಲ ಕಲ್ಲು ಹಾಕ್ಸಿ ನಾನು ಅದು ಬೇಡ ತೆಗ್ಸಿ ಅಂತ ತುಳಸಿ ಕಟ್ಟೆಗಂತ ಬಿಟ್ಟಿದ್ರು. ಆ್ಯಕ್ಚುಲಿ ಆ ಕಡೆ ಮೂಲೆಗೊಂದು ಸ್ವಿಮ್ಮಿಂಗ್ ಪೂಲ್ ಮಾಡೋಣ ಅಂತ ಬಿಟ್ಟಿದ್ರು. ಮನೇಲಿ ಆ ಥರ ಎಲ್ಲ ತಗ್ಗುಗಳು ಇರಬಾರ್ದು ಅಂತ ಹೇಳಿದರು ಯಾರೋ. ಸೊ ಅದನ್ನು ಮೊನ್ನೆನೇ ತೆಗ್ಸಿದ್ವಿ. ಆ ಮುಚ್ಚಿರಲಿಲ್ಲ, ಮಕ್ಕಳೆಲ್ಲ ಅದರಲ್ಲಿ ಆಟ ಆಡೋಕೆ ಹೋಗಿ ಬೀಳ್ತಾಯಿದ್ರು.
ಏನಕ್ಕೆ?
ಸೊ ಇದನ್ನು ಇವತ್ತು ಮುಚ್ಚುತ್ತಾ ಇದ್ದಾರೆ ಎಲ್ಲ ಕಂಪ್ನಿ ಹುಡುಗರು, ನಮ್ಮ ಹಸ್ಬೆಂಡು, ನಮ್ಮ ಮಾವ ಎಲ್ಲ ಸೇರಿ. ಸೊ ಅದಕ್ಕೆ ಯಜಮಾನ್ರು ಬಿಜಿ ಇದ್ದರು, ಎಲ್ಲೂ ಬರಲಿಲ್ಲ ಇವತ್ತು.
ಹಾಂ, ಸಣ್ಣ ಬರೀ, ಆದ್ರೆ ಕರೆಕ್ಟ್ ಬರ್ದಿದ್ಯಾ?
ಮಕ್ಕಳಿಗೆ ಸ್ವಲ್ಪ ಸ್ನ್ಯಾಕ್ಸ್ ತಿನ್ನಿಸ್ದೆ. ಹೋಮ್ವರ್ಕ್ ಅಂತೂ ಮಾಡಿಸೇ ಇರಲಿಲ್ಲ ದಿಶುಗೆ. ಇವಾಗ ಹೋಮ್ವರ್ಕ್ ಮಾಡ್ತಾ ಇದ್ದಾನೆ. ಹುಡುಗರು ವರ್ಕ್ ಮಾಡ್ತಾ ಇದ್ದಾರೆ. ಹೋಮ್ವರ್ಕ್ ಎಲ್ಲ ಮಾಡಿಸ್ಬಿಟ್ಟು ಸ್ವಲ್ಪ ಊಟ ಮಾಡಿಸ್ಬೇಕು, ಊಟ ಮಾಡಿಸ್ಬಿಟ್ಟು ಮಲಗಿಸ್ಬೇಕು.
ಬರೀ, ಹಾಂ, ಕರೆಕ್ಟ್.
ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್.
ಎಲ್ಲಿದೆಯಾ ಅದು?
ಯಾರೆಲ್ಲ ನನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ವಾಚ್ ಮಾಡಿ.
ಕುಡಿಯೋದಲ್ಲ.
Thank you.
ಕುಡಿತಿ?